ಏನ್ರ ಮಾತಾಡ್ಲೆ, ಎಟ್ ಗಪ್ ಕುಡ್ದಿಲ್ಲ.
ಓರಿ ಓರಿ ಓರಿ.
ಏನಾಯ್ತು ಏನಾಯ್ತು?
ಟೊಂಕ ಬೇನಲತ್ತರಿ.
ಹೌದಾ? ನಿಂದು ಡಾಕ್ಟರ್ ಫೋನ್ ಹಚ್ತೀನಿ. ನೀವು ಅದೇ ಇನ್ನೊಂದ್ ಇಟ್ಟದ ಹುಡುಗ ಹೋಗ್ ಕಸ ಹೋಗು.
ಆಯ್ತು.
ಯಾವ್ದ ಫೋನ್ ಬತ್.
ಹಲೋ.
ಹಲೋ, ಹೇಳ್ರಿ.
ಹಲೋ, ಡಾಕ್ಟರ್ ಸಾಬ್ರಿ.
ಅಲ್ಲ, ಎಗ್ರಸ್ ಮಾರೋರಿ.
ಬರೋ ಒಂದ್ ಎರಡು ಪ್ಲೇಟ್ ಎಗ್ ರೈಸ್ ತೊಗೊಂಬರ್ರಿ.
ಎಲೆ, ಏನ್ ಮಾತಾಡ್ತಲೆ? ಡಾಕ್ಟ್ರಿನ್ ಹೇಳಿ, ಏನಾಗ್ಯದ?
ಹೌದ್ರಿ, ಒಂದ್ ಸ್ವಲ್ಪ ಅರ್ಜೆಂಟ್ ಪೇಷಂಟ್ ನೋಡೋದಿತ್ರಿ ಸರ.
ಹೌದಾ, ಎಲ್ಲಿ?
ಇಲ್ಲೇ ಬರ್ರಿ, ವಿದ್ಯಾನಗರದಾಗ.
ಹಾ, ಬರ್ತೀನಿ ತಗೋ. ಏನ್ಲೆ, ನಿನ್ನ ಮಾರಿ ನರಿ ಮಾರಿ ಒಂದೇ ನೋಡ್ಲೆ.
ಹೌದ್ರಿ ಸರ?
ಹ್ಞೂ ಮತ್ತ.
ಚಂದ ಕಾಣ್ಲತ್ತೀನ್ರಿ?
ಹ್ಞೂ ಮತ್ತ. ನಡಿ ಬಾ.
ಡಾಕ್ಟರ್ ಸಾಬ್ರಿ, ಈ ತಿಂಗಳ ಪೇಮೆಂಟ್ ಹಚ್ ಮಾಡ್ರಿ.
ಎಟ್ 20 ಇದ್ದಿದ್ದು 40 ಮಾಡ್ಲೇನು? ಬಾಲ ಮಾಡ್ತ ಬಾ. ಕೂತೆ.
ಸರ, ಹುಡುಗಿ ನಿಮಗೆ ಸೂಟ್ ಆತಿರ್ಬೇಕು ನೋಡ್ರಿ.
ಮದುವೆ ಆಗಿರ್ಬೇಕು.
ಮತ್ತೆ ಸ್ಮೈಲ್ ಕೊಡುತ್ತೀರಿ?
ಏನೋ ಸುಮ್ಮಪ್ಪ.
ಬಾ ನೋಡಿ ಬಾ. ಸಾವ್ಕಾಸ ಅಲೇ.
ಅಪ್ಪ.
ಯಾಕ?
ಇವತ್ತು ನಾ ಸಾಲಿ ಹೋಗಲ್ಲ.
ಯಾಕಲೆ, ಏನಾಯ್ತು?
ಹೋಗಲ್ಲ ಅಪ್ಪ, ಹೋಗಲ್ಲ.
ಯಾಕೆ ಬರೀ ಹೋಗಲ್ಲ ಹೋಗಲ್ಲ ಅಂತಲ್ಲ?
ನಾವು ಒಂದು ಹುಡುಗಿಯರ ಬಿದ್ದಿಲ್ಲ ಅಲ್ಲಿ.
ಹುಡುಗಿ?
ಹ್ಮ್.
ಈ ಬೀದಿ ಹುಡುಗಿ ಬೇಕಾ? ನಿಮ್ಮ ಅವ್ವ ನಾ ಲಗ್ನಲಕ್ಕೆ ಎಷ್ಟು ವರ್ಷ ಕಷ್ಟಪಟ್ಟಿನ ಗೊತ್ತಾ?
ಎಷ್ಟು ವರ್ಷ?
ಹೋಗ್ಲಿ ಬಿಡು, ಹೋ ಸಾಲಿ ಹೋಗು, ಶಾಣೆ ಇದೆ.
ಏ, ಹೋಗಲ್ಪ ನಾ.
ಯಾಕ ನಿಮ್ಮ ಅವ್ವ ಎದಿ ಬ್ಯಾನ ಕೂತಂತ. ಹೋಗ್ ನೋಡಮ್, ಹೊರಗ ಬದಿಕಾಳ ಸತ್ತ ನೋಡ್ ಮತ್ತ.
ಆ?
ನಿಮ್ಮ ಅವ್ವ ಟೊಂಕ ಬ್ಯಾನ ಕೂತಂತ, ಕಸ ಹೊಡಕ್ ಹೋಗ್ಯಾಳ. ಡಾಕ್ಟರ್ ಫೋನ್ ಹಚ್ತೀನಿ, ಹೋಗಿ ನೋಡೋದು.
ಆಯ್ತು, ನಾ ಹುಡುಗ್ಲೇ ನೀನು?
ಹೋಗಲ್ಲಿ ಹೋಗಲ್ಲಿ ನೋಡ, ಪೈಸೆ ಎದುರೇ ಮಾತಾಡ್ತಿಲ್ಲ ಯಾಪ್ ನೋಡ್ರಿ, ಹೋಗಲ್ಲಿ.
ಲೇ, ಇಲ್ಯಾಕ್ ಮನಿ ಮುಂದೆ ಯಾಕ್ ಕುಂತೀರಿ? ಮನಿ ಮುಂದೆ.
ಏ, ಸೀದಾ ಮಾತಾಡಲ್ಲ, ನಾವು ಡಾಕ್ಟರ್ ಹೇಳಿ.
ನೀವು ಡಾಕ್ಟರ್ ಇದ್ರೆ ಇಲ್ಲಿ ಯಾಕೆ ಬಂದೆ? ಯಾರ ಮನಿ ಮುಂದೆ ಹೋಗ್ಬೇಕಿಲ್ಲ?
ನಿಮ್ಮ ಅವ್ಗ ಆರಾಮಿಲ್ಲ ಅಂತ ನಿಮ್ಮ ಅಪ್ಪ ಫೋನ್ ಹಚ್ಚಾನ.
ಓಹೋ, ಹೌದನು? ಆಯ್ತು ಬರ್ರಿ. ಏ ನಡಿ ಬ್ಯಾ, ಇಲ್ಲಿ ಒಳ ನಡಿ. ನೀ ಯಾರು ಬಂದು ಬ್ಯಾ, ನೀವ್ ಯಾರ್ರಿ?
ಇವ ನಮ್ ಶಿಷ್ಯ ರೀ, ಸಂಗಟ ಇರ್ಬೇಕ್ರಿ ಇವ.
ಸೀದಾ
ಹೌದನ್ರಿ?
ಇವ ಇದ್ರೆ ಟ್ರೀಟ್ಮೆಂಟ್ ಚಾಲೂ ಆತದ ನೋಡ್ರಿ, ಇಲ್ಲ ನಾವ್ ಹೋಗ್ತೀವಿ ಬರ್ರಿ.
ಮಾತಾಡ್ರಿ.
ಆಯ್ತು ಆಯ್ತು, ಇರ್ಲಿ ಬರ್ರಿ. ಬಾ ಚಂದ ನೋಡಿ.
ಚಂದನ ಅಂತ ಇಟ್ಕೊಂಡಿರಿ.
ಹೌದೌದು. ಯಪ್ಪ, ಅವ್ರು ಬಂದಾರ ನೋಡು ಯಾರೋ.
ಏನಲ್ಲೇ? ಯಾರು ಬಂದಾರ?
ಬಂದಾರ ತೋ ರಾಮರ, ಯಾರೋ ಹಂಗ ಕಲ್ಲೋಡು.
ಸುಮ್ ಸಿಕ್ಕರಿ ಕರ್ಕೊಂಡ್ ಬರ್ತಾನ, ಕಳ್ಸರಿ ಮನೆಗೆ.
ಆಯ್ತು, ಹೋರ್ ನೀವು, ಹೋರ್ ಹೋರ್.
ಯಾರು ಬಂದಾರಲ್ಲ, ಹೆಸರೇನು?
ಹೋಗಲ್ಲ ಕುರ್ಚಿ ಇಡಿ.
ಆ ಬ್ಯಾಗ್ ಹಿಡ್ದಿದೆ ದೊಡ್ಡದಿದಾಗ್ಯದ ಮತ್ತೆ.
ಏನೊಂದ್ ಕುರ್ಚಿ ರೀ ನಮ್ ಶಿಷ್ಯ.
ಯಾಕಲೆ ಏಟನಾಗಲೇ ಕೂತಿಲ್ಲ?
ಏನಿಲ್ಲಪ್ಪ, ನಮ್ ಹುಡುಗಿ ಇದಿಲ್ಲ ಇಲ್ಲಿ, ನರ್ಲಿ ಅದಲ್ಲ, ಅದಕ್ಕೆ ಆಗ್ಲತ್ ನಾ ಸೇಮ್ ಹಂಗೆ.
ಹುಡುಗಿ.
ಏನಿಲ್ಲ. ಹೇಳ್ತೀಗ ನಿನ್ನ ಸಾಕಾಶ.
ಏನ್ ಮಾತಾಡ್ತಲ್ಲ ನೀ? ಸುಮ್ ಕುಂದ್ರ, ಡಾಕ್ಟರ್ ಇಲ್ಲ ಎದ್ರ.
ಇದು ಎಷ್ಟು ವರ್ಷದಿಂದ ಟೊಂಕ ಬೇನೆ ಆಗತ್ತದ್ರಿ?
ಸುಮಾರು 18 ವರ್ಷ.
ಇಷ್ಟು ದಿವಸ ನಿಮ್ ಗಂಡ ಸತ್ತಿದ್ನೇನ್ರಿ?
ಇಲ್ಲೇ ಕೂತಾನಲ್ರಿ, ಹಣ ಕೂತಪ್ಪ.
ಇರ್ಲಿ ಬಿಡ್ರಿ, ಮಾಡ್ರಿ, ಏನಾಗ್ತದ ಹಿಂಗೆ ಹೇಳ್ತಾರೆ.
ನಿಮಗೇನಾಗ್ಯದ್ರಿ ಕಂಬ್ಲಾಗತ್ತಿರಲ್ಲ?
ನಮಗೂ ಹೋಗೋದು ಬಂದದ್ ಮಾಡ್ರಿ, ಇರ್ಲಿ.
ಆಯ್ತಾಯ್ತ್ರಿ ಶಿಷ್ಯ, ಅದು 15 ನಂಬರ್ ಇನ್ಸಂತ
ನಮ್ಮ ಮನೆಗೆ ಅದ ಕೊಡ್ಲಿ ಹೇಳ್ರಿ ಸೂಜಿ, ಅದು ಏನು
ತೋ.
ಸುಮ್ ಕುಂದ್ರ. ಏ, ಏನು ಮಾತಾಡ್ತೀರಿ? ಡಾಕ್ಟರ್ ಬಂದ ನೀ ಕೂತದಂತ ಅವ್ನ್ ಬಂದಿಲ್ಲ ಏನ? ಡಾಕ್ಟರ್, ನಾ ಇಂಜೆಕ್ಷನ್ ಮಾಡ್ಲ್ಯಾ?
ಶಿಷ್ಯ ತಾ ಅದು. ಆಯ್ತು, ನೀವೇ ಎಲ್ಲ ಮಾಡ್ರಿ, ನಾವು ಓದ್ತೀವಿ.
ಏ ಏ ಡಾಕ್ಟರ್ ಇಲ್ಲ. ನೀ ಯಾಕೆ?
ಅಲ್ಲೇ ನಿಮ್ಮ ಅಪ್ಪಗ.
ನೀ ಯಾಕೆ ಬರ್ತಿ? ನೀ ಬರ್ರಿ ಬರ್ರಿ.
ಸರ, ನಿಮ್ ನೋಡೋಣ ನಗೊಂಟದ್ರಿ.
ಯಾಕೆ ಹೋಗಿಲ್ಲ?
ಅಲ್ಲಿ ನಲ್ಲಿ ನೋಡಿ, ನಮ್ ಬರೇ ಹುಡುಗಿನೇ ನಂಬಲತ್ತಳ್ರಿ ಸರ.
ಇಲ್ಲ, ಅದು ನನಗೆ ಚೆಕ್ ಮಾಡ್ಬೇಕೆ, ನಿಮಗೆ ಮಾಡ್ಬೇಕದು ಎಲ್ಲ.
ಸರ, ನಾಯಿ ಕೊಲೇನ್ರಿ ಅದನ್ನು?
ಇದು ಎಲ್ಲಿಂದ ಹಿಡ್ಕೊಂಡ್ ಬಂದಿರಿ ಇವನಿಗೆ? ಏನ್ ಚೌ ಚೌ ಮಾಡ್ತ ಪಾರ ಅದು ಇನ್ಶಂತ ಶಿಷ್ಯ.
ಡಾಕ್ಟರ್, ಒಂದ್ ಸತಿ ಮಾಡ್ತೀನಿ ನಾ ಇಂಜೆಕ್ಷನ್.
ಅಲ್ಲೋ, ಏನ್ ಮಾತಾಡ್ತಿ? ನೀವು ಮಾಡಂಗಿತ್ರ ನಾವ್ ಎದಕ್ ಬರ್ತೀವಿ ಹೇಳು?
ಒಂದ್ಸತಿ ಒಟ್ಟ ನಾನು ಮಾಡಿಲ್ಲ ಇಂಜೆಕ್ಷನ್ ಯಾರಿಗೆ, ನಾನು ಹೆಂಡತಿ ಮಾಡ್ತೀನಿ.
ಬೇಡಪ್ಪ ಬೇಡ.
ಸರ್, ನೀವು ಎಷ್ಟು ವರ್ಷ ಸಾಲಿ ಕಲ್ತೀರಿ?
ಹಾ, 2 ವರ್ಷ ಓದಿ ಕಲ್ತೀನಿ ನೀನು.
ಬರೀ 2 ವರ್ಷ ರೀ?
ಮತ್ತೇನ್ ಒಂದ್ 10 10 ಏನ್ ಮಾತಾಡ್ತಾನ್ರಿ ಸರ್ ಇವ?
ಸರ್, ನೀವು ಭಾಳ ಹುಚ್ಚಿದ್ರಿ ನೋಡ್ರಿ.
ಹಂಗಾದ್ರಿ.
ಯಾಕೋ?
2 ವರ್ಷ ಕಲಿಯಲ್ರಿ ಸಾಲಿ, 10-12 ವರ್ಷ ಕಲಿತಾರ್ರಿ.
ಯಪ್ಪೋ, ಅದು ಮುಗಿಸೇ ಮುಂದ್ ಓದಿನೋ 2 ವರ್ಷ.
ಆ ಮುಗಿಸಿ. ಯಪ್ಪ, ನೀ ಎಟ್ ಕಲ್ತಿದ್ದಿ?
ನಾ ಆರನೇ ಕಲ್ತೀನಿ, ಮೂರು ಸತಿ.
ಆರನೇ? ಮೂರು ಸತ ಬಾರಿ ಕಲ್.
ಹಾ, ನಮ್ಮ ಕಾಲದಾಗ ಸಾಲಿ ಬೇರೆ ಬೇರೆ ಇದ್ದು.
ಹೌದಪ್ಪ, ಬಾರಿ.
ಹುಡುಗಿಯರ್ ಬ್ಯಾನ್ ಹತ್ತೀರಿ ಅವ್ರ ಕಾಲ್ದಾಗ.
ಹೌದೇನ್ರಿ? ನಿಮ್ ಕಾಲದಾಗ್ರಿ?
ಮಾಡ್ರಿ ಡಾಕ್ಟರ್, ಇಂಜೆಕ್ಷನ್ ಮಾಡ್ಬಿಡ್ರಿ. ಮಾತೇ ಆತಲ್ಲ ಮಂದಿ ಆತ್ಕೊಂಡ್ರು. ಇಂಜೆಕ್ಷನ್ ಮಾಡುವ ಮರ.
ಶಿಷ್ಯ, ಇನ್ಶಾನು.
ಆಯ್ತು.
ಯಪ್ಪ, ನೀ
ಸುಮ್ ಅಲ್ಲ, ನೀ ಯಾವ ಅಡ್ಡ ಮಾತಾಡ್ತಾರ ಡಾಕ್ಟರ್ ಆದ್ರ.
ಇಲ್ಲ, ನೀವೇ ಮಾತಾಡಿ ಸುಮ್ಮನೆ, ನಾವು ಓದ್ತೀವಿ ಆ ಕಡೆ.
ಬರ್ರಿ ಡಾಕ್ಟರ್.
ಬರ್ರಿ ಬರ್ರಿ.
ಡಾಕ್ಟರ್ ಸಾಹೇಬ್ರೆ, ನಮ್ಮ ಅಪ್ಪ ಮಾಡ್ಬೇಕು.
ಸುಮ್ಮ ಅಕ್ಕ, ಬರ್ರಿ ಬರ್ರಿ ಅಲ್ಲತ್ತೀನಿ ನಾವು ಅಂದ್ರು.
ಈಗ ಏನಪ್ಪಾ, ಇನ್ಶಾನ್ ನಿಮ್ಮ ಅಪ್ಪ ಮಾಡ್ಬೇಕಾ?
ನಮ್ಮ ಅಪ್ಪ ಮಾಡ್ಬೇಕ್ರಿ.
ಆಯ್ತು, ನಾ ಕೊಡ್ತೀನಿ ನಿನಗೆಲ್ಲ.
ಹಾ ಡಾಕ್ಟರ್, ಇಲ್ಲ ಬರ್ರಿ.
ಇಲ್ಲ, ನೀನೇ ಮಾಡು, ನಾ ಇಲ್ಲಿ ಎದ್ರ ನಿಂದಿರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಬರ್ರಿ ಬರ್ರಿ ಬರ್ರಿ, ಇಲ್ಲ.
ಇಲ್ಲ, ಆಕಿ ನೀನ್ ಹೇಳ್ತೇವೆ, ನೀನೇ ಮಾಡು.
ಬರ್ರಿ ಬರ್ರಿ.
ಬರ್ರಿ ಬರ್ರಿ.
ಬರ್ರಿ
ಏ.
ಸುಮ್ ಕೂದ್ರಲ್ಲ, ಹಿಂಗ್ಯಾಕ ಸುಮ್ ಕೂದ್ರ ಮಕ್ಕಳಿಗೆ ಬರಲ್ಲ, ಡಾಕ್ಟರ್ ಬಂದಾರ ಎದ್ರ.
ನೀ ಡಾಕ್ಟರ್ ಮುಂದೆ ತಗೋತಲ್ಲ ಅರಗಡಿ.
ಏ ನಿಮ್ಮ
ಇಟ್ಟತನ ಅವ್ನ್ ನೋಡೋದೈತ್ರಿ, ಈಗ ನಿಮ್ದು ನೋಡಿದ್ರ.
ಸರಿ, ಇಂಜೆಕ್ಷನ್ ಮಾಡ್ತೀನಿ, ನೀವು ಏನೇ ತಿರ್ಕಿರಿ.
ಯಪ್ಪ, ಹಾವು ಬಂತು.
ಎಲ್ಲಿ ಎಲ್ಲಿ ಎಲ್ಲಿ? ಏ ಹಾ ಹಾ, ಎಲ್ಲಿ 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 ಎಲ್ಲಿ
ಸರ, ಇಲ್ಲಿ ಹಾವು ಅದಾರಿ ಒಳಗ.
ಎಲ್ಲಿ?
ಸರ.
ಸರ್, ಇಲ್ಲಿ ಎಲ್ಲ ಅಂತೀರಿ, ಎಲ್ಲದ?
ಯಪ್ಪ, ನಾ ಓದ್ನಪ್ಪ ಸುಮ್ಮನೆ.
ಎಲ್ಲಿ ಎಲ್ಲಿ ಎಲ್ಲಿ?
ಓ ಸರ, ಇಲ್ಲಿ ಬರ್ರಿ. ಯಪ್ಪ, ಸುಮ್ಮನೆ ಬರ್ರ, ನಾವೇ ಮಜಾ ಕೊಡ್ಬೇಕು.
ಏ
ಏನ್ ಮಜಾ ಕಾಡ್ತಲ್ಲ?
ಎಲ್ಲರದ ಮಜಾ ಕಾಡ್ತೀನಿ.
ನನ್ನ ಹಾರ್ಟೆ ಹೋಯ್ತು.
ಯಪ್ಪ, ಅಲ್ಲಿ ಇಂಜೆಕ್ಷನ್.
ಬರೇ ಮಜಾ, ಹಿಂಗ್ ಮಜಾ ಕಾಡಂಗಿತ್ತಲ್ಲ, ಹೋಯ್ತು ನೋಡಿ ಹೇಳಕತ್ತಿ.
ಡಾಕ್ಟರ್ ಬರ್ರಿ.
ಬರೇ ಮಾತಿಗೂ ಬರೀ ಮಜಾ ಕಾಡ. ನೀ ಬೀಳೆ ಟೊಂಕ ಬೇನೆ ಅಂತಲ್ಲ.
ಆಯ್ತಾಯ್ತ್ರಿ ಸರ.
ಯವ್ವ, ನಿಮ್ಮ ಮಕ್ಕ ಎಲ್ಲದ ಎದ್ದ ನಿಮ್ಮ.
ಸರ, ನೀ ಸರಿ ರೀ, ನಿಮ್ಮ ಆಟ ಯಾಕೆ ಬರ್ತೀರಿ? ಏ, ನಿಮ್ಮ ಅಪ್ಪ ಹೊಡಿತೀನಿ ನೋಡ.
ನಿಮ್ಮನ್ನ ನಾ ಹೊಡಿತೀನಿ.
ನೋಡ್ ಡಾಕ್ಟರ್ ಇಲ್ಲ, ಡಾಕ್ಟರ್ ಹೊಡಿತಾನಂತ ಏನ್?
ಇಂಜೆಕ್ಷನ್ ಮಾಡ್ತಾರೆ ಇಂಜೆಕ್ಷನ್. ನಮ್ಮ ಮಗ ಹಂಗೆ ಇಂಜೆಕ್ಷನ್ ಮಾಡ್ತಾರೆ.
ಸರ, ನಾ ಹೊಡೆದ್ ನೋಡಿ.
ಡಾಕ್ಟರ್ ನೀವು ಮಾಡ್ತೀರಿ ಮಾಡಲ್ಲ ಹೇಳ್ರಿ ನೀವು.
ಓ ಸರ, ಏನ್ ಬೇಡ, ಇಪ್ಪತ್ತು ಕೊಡ್ಬೇಡ್ರಿ, ಸುಮ್ ಗುಳಿಗೆ ಕೊಟ್ಟೋರಿ.
ಸರ, ಸುಮ್ಮ ಒಂದ್ ಕೆಲಸ ಮಾಡಮ್ರಿ, ನಾ ಗುಳಿಗೆ ಕೊಡ್ತೀನಿ, ಅದು ಏನ್ರ ಕಮ್ಮಿ ಆಲಿಲ್ಲ ನೆಕ್ಸ್ಟ್ ನಾವ್ ಏನ್ ಮಾಡೋದು, ಅದು ಟ್ರೀಟ್ಮೆಂಟ್ ಚಾಲು
ಸರ್, ಗುಳಿಗೆ ಕೊಡ್ರಿ ಒಂದ್ಸತಿ.
ಯಪ್ಪ, ನೆಕ್ಸ್ಟ್ ನೀವು ಮಾಡ್ಬೇಡ್ರಿ, ನಮ್ಮ ಅಪ್ಪ ಮಾಡ್ಬೇಕ್ರಿ ಇಂಜೆಕ್ಷನ್.
ಮಾಡ್ತೀವಿ. ನಿಮ್ಮ ಅಪ್ಪ ಮಾಡಿದ್ರೆ ನಿಮ್ಮ ಅವ್ವ ಸೈತಾಳ್ಳಿ.
ಯಾಕೆ ಬೈಕ್ ಸಾಯ್ತಾರ್ರಿ?
ಅದು ನಾವ್ ಮಾಡ್ಬೇಕು, ನಿಮ್ಮ ಅಪ್ಪ ಅಲ್ಲ.
ನಮ್ಮ ಅಪ್ಪನ ಕೈ ಏನ್ ವಿಷಯ ಏನ್ರಿ? ನೋಡ್ರಿ, ಕೈ ಎಲ್ಲ ರೇಗಿ ಆಡಸ್ ಹೋಗ್ಯಾವ್ರಿ.
ಅದಕ್ಕೆ ಮತ್ ಸಾಲಲಾಗ್ಯದ ಮಾಡಿ ಮಾಡಿ.
ಅರೆ, ಇಂಜೆಕ್ಷನ್ ಬ್ಯಾಗ್ ಗೋಲಿ ಕೊಟ್ಟವ್ರಿ, ಗೋಲಿ ಕೊಟ್ಟವ್ರಿ.
ಸರ, ನಾ ನಿಮ್ಗೆ ನೋಡ ಭಾಳ ಹೊಂಟದ್ರಿ.
ಕೆಪ್ಪ.
ಸುಮ್ಮನೆ ಅಲ್ಲ ಬಂದಾಗಿಡ ಅದೇ ಆತಲ್ಲ, ಯಾವ ನೋಡ್ರಿ ನೋಡಿ ನೋಡಿ ಹಿಂಗೆ ಐತತ್ತ.
ಈಗ ನಿಂದು ವಯಸ್ಸು ಎಷ್ಟದ ಹೇಳ್ತಮ್ಮ?
ಒಂದು 6 7 8.
ಯಾ ಸರ್, ನಾ ಸಾರಿ ಗಿರಿ ಹಚ್ಚುತ್ತೇನೆ ಹೋಗಿ.
ಇಲ್ಲ, ಅವ್ನ್ ಲಗ್ನ ಮಾಡ್ಬಿಡಮ್ಮ.
ಸುಮ್ಮನೆ ಕೊಡ್ರಿ. ಅಪ್ಪ, ನೀನು ಬಂದು ಎರ್ತಕೈತ ದೇವ್ರ ಕೂತ ಕೂತ್ ಇಂಜೆಕ್ಷನ್ ಗೋಲಿ ಕೊಡು.
ಆಯ್ತು ರೀ.
ಅವನಿಗೆ ಹೋದಿನ ಅವನಿಗೆ.
ಯಪ್ಪ, ಇವ ಭಾಳ ಬೆಳೆದ ನೋಡು, ಮಿಸ್ತಾನ, ಪಳ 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 ಮಿಸ್ತಾನ.
ನೀ ಏನ್ ಬೆಳಗಿದೆ? ನಾನು ನೀನೆಲ್ಲ ಕರಗೈತಿ.
ಮತ್ತೆ ಸ್ಮಾರ್ಟ್.
ಕೊಡ್ರಿ ಕೊಡ್ರಿ, ಗೋಲಿ ಕೊಡ್ರಿ.
ಸರಿ, ವಯಸ್ಸು ಸರಿ ಸರಿ ಬಾ.
ಸುಮ್ಮನೆ ಆಟೆ ಬರ್ತಾರೆ ಎಲ್ಲಾರ್ದಾಗ.
ಈಗ ಸದ್ಯಕ್ಕ ಗುಳಿಗೆ ನಾವು ಚಿಟ್ಟೆ ಬರ್ದು ಕೊಡ್ತೀನಿ, ಆ ಚಿಟ್ಟೆ ಬರ್ದು.
ಬಾ ಇಲ್ಲಿ ಬಾ ಬಾ, ಎಲ್ಲಿ ಬರ್ತಾರೆ ಅಲ್ಲೇ ಕುಂದ್ರಿ.
ಇಲ್ಲ, ನೀವೇ ಕೂಡ್ರಿ ಸುಮ್ಮ.
ಇಲ್ಲ ಇಲ್ಲ ಇಲ್ಲ.
ಏ, ಎಂತರ್ ಮನೆ ಕರ್ಕೊಂಬಂದಿದ್ರೆ ನೀ?
ಏ, ಅವರೇ ಕರ್ಸಾರಲ್ರಿ ಫೋನ್ ಹಚ್ಚಿ.
ಸರ್, ಅದು ಕಿತ್ ಕೊಡ್ತೀರ
ಸುಮ್ಮ ಕುಂದ್ರ ಅಲ್ಲೇ, ಯಾವ್ದು ಯಾವ್ದು ಚುಕ್ಕ ಮಾಡಿದ್ ಏನ್ ಮಾಡಿದ್ ಯಾರು ಕಂಡು ಬರ್ತಾರೆ.
ಓ, ಸುಮ್ಮ ಮಾರಿ ಕೊಡ್ತೀನಿ ತೋ, ಇಟ್ಕೋ. ಈಗ ಒಂದ್ ಕೆಲಸ ಮಾಡವ್ರಿ, ಈಗ ಗುಳಿಗೆ ತಂದಿಲ್ರಿ ನಾವು, ಬರೀ ಟೊಂಕ ಬೇನೆ ಅಂದ್ರಿ, ಅದು ಇನ್ಸನ್ ತಂದಿನಿ.
ಯಪ್ಪ, ಇದು ಬಿಚ್ಚಿ ಬಿಡ.
ಏ, ಸುಮ್ಮ ಕುಂದ್ರ ಅಲ್ಲೇ, ಡಾಕ್ಟರ್ ಅಲ್ಲಿ.
ಸರ, ಇನ್ನ ಏನೇನ್ ನೋಡ್ಬೇಕ್ರಿ? ನಿಮ್ ಮಗ ಎಷ್ಟು ಚಾವ ಸುಮ್ಮ ಆ ಕಡೆ ಎಲ್ಲೇನೆ ಬಿಡ್ರಿ ಹೊರಗ.
ಸುಮ್ ಕುಂದ್ರಲ್ಲ, ಇಲ್ಲೇ ಕುಂದ್ರಲಿ.
ಏ ಯಾವ ನಿಮ್ ಮಕ್ಕಳು ಟೊಂಕ ಬೇನೆ ಅಂತಿ, ಮತ್ತೆ ಅದು ಕೂಡ್ತಾರ.
ಓ ಸರ್, ನೀವು ಭಾಳ ಮಾತಾಡ್ತೀರಿ.
ಓ, ಈಗ ಗುಳಿಗೆ,
ಗಪ್ಪ ಅಲ್ಲೇ ಗಪ್ಪ.
ಗೋಲಿ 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 ಕೊಡ್ರಿ.
ಈಗೇನ್ ಗುಳಿಗೆ ಕೊಡಮ ಬ್ಯಾಡ ಹೇಳ್ಬಿಡಪ್ಪ, ನಿನ್ನೆ ಕೇಳಮ್ಮ.
ಗೋಲಿ ಕೊಡ್ರಿ. ತಾತ, ನೀ ಯಾಕೆ ಸಿಟಿ ಮಸ್ತ್ ಹಂಗಿದೆ?
ಈಗ ನಾನು ಒಂದ್ ಚಿಟ್ಟೆ ಸಾಯ ನನಗೆ ಸಾಯದ.
ಯಪ್ಪ, ಈಗ ಬಿಸ್ತಿಗ.
ಸುಮ್ಮ ಕುಂದ್ರ ಅಲ್ಲೇ.
ಗಪ್ಪ ಸುಮ್ಮ ಕುಂದ್ರ.
ಏ, ನಾ ಸುಮ್ ಕುಂತೀನಲ್ಲ ಬೇ.
ಏನ್ ಬಿಚ್ಚಬೇಕಾ?
ಇಲ್ಲ, ನೀನು ನಿಂತರೆ ಆಯ್ತು.
ಬಿಚ್ಚಲ.
ಏ ಸುಮ್.
ಏ ಆ ನಮ್ಮ ಪಾರ ಮೊದ್ಲೇ ಆರಾಮಿಲ್ಲ, ನಿಂದಿಟ್ಟು ನೋಡಿ ಆರಾಮ್ ತಪ್ಪಂಗ.
ನನಗ.
ಸರ್, ಗೋಲಿ ಕೊಡ್ರಿ.
ಈಗ ಗೋಲಿ ಇಲ್ಲ ಸದ್ಯಕ್ಕೆ ಹೇಳಕ್ಕಂದ್ರ ಒಂದು ಚಿಟ್ಟಿ ಇದಾಗ ಬರಿತೀನಿ. ಅವು ಏನಾವ ಅಂದ್ರ ಶಿಷ್ಯ ಇದು ಒಳಗಡೆ.
ಸರ್, ಅದ ಇನ್ನ ಒಂದ್ 2 ದಿನ ಬಿಟ್ಟು ಆಯ್ತು.
ತೋ.
ಸರ್, ಇದು.
ಬಾ ಕೊಡ ಅಲ್ಲೇ, ಅವ್ರದ್ದೇ ಗಟ್ಟ ಬೂತಿ ಕುಂದ್ರು. ಏ ಇವನು.
ಇವು ಯಾವ ರೇ ಇವು ನಾವು?
ಎಲ್ಲೆಲ್ಲೇ ಬರ್ತಾವ.
ಕುಂದ್ರು, ಕುಂದ್ರು. ಹೊರ ಹೊರ, ನೀ ಆಟಾಡಕ್ ಹೋಗಿ ಅಲ್ಲೇ ಬರ್ತಿರಲ್ಲ, ಹೋಗ್ ಹೊರ ಹೋಗ್.
ಅಪ್ಪ, ನಾ ಇಲ್ಲ ಅಂದ್ರೆ ಆಯ್ತು ಆಯ್ತು.
ನಿಂದ್ರು ಇಲ್ಲಿ, ಸುಮ್ಮನೆ ನಿಂದ್ರು.
ಸರ್.
ಇದೇ.
ಅತ್ತ ಸರ್.
ಅನ್ನ ಕುಂದಿರ್ತಲ್ಲ ಅಲ್ಲೇ, ಹೋಗ್ ಹೋಗ್ ಹೋಗ್, ಹೊರ ಹೋಗ್.
ಯಪ್ಪ, ಯಪ್ಪ, ಏನ್ ಸಾಕಾಯ್ತಲ್ಲ ನಿಮ್ ಕಾಲಾಗ.
ಸುಮ್ ಕುಂದ್ರು, ನೀನು ಹಂಗೆ ಇದಲ್ಲ ಹೋಗ.
ಅಪ್ಪ, ಸಿಟ್ಟು ತರಿಸ್ಬೇಡ.
ಶಿಷ್ಯ.
ಅಪ್ಪ, ಹುಡುಕ್ ನೋಡ ಡಾಕ್ಟರ್ಗ ಬಿಡ್ತ ನೋಡ ಕಪ್ಪಳ ಶಡಕಾಶಿ.
ಡಾಕ್ಟ್ರಿ ಹೊಡಿತ್ಯಾ?
ಯವ್ವ, ಯವ್ವ, ನಾ ಸತ್ತೆ, ಯವ್ವ, ಯವ್ವ.
ಡಾಕ್ಟ್ರಿ ಹೊಡಿತ್ಯಾ? ಹಾ?
ಏ, ನಿನಗೇನಾಯ್ತು? ಹಿಂಗ್ಯಾಕ್ ಮಾಡಕತ್ತಿ?
ಇಲ್ಲ, ಡಾಕ್ಟ್ರ್ ನಿಮ್ಗ ಹೊಡಿತಾರತ್ ನೋಡ್ರಿ.
ಮಯ ಅಂಬಂದ್ರ.
ಹೊಡಿತಿ?
ನಿಮ್ಗೆ ಯಾರು ಅಂದಾರ್ರಿ?
ಮತ್ತ ಅವ ಏನ್ ಸುಳ್ಳು ಹೇಳ್ತಾನೆ ನಮ್ಮ
ಸುಳ್ಳು ಹೇಳ್ತಾನ ನೋಡ್ರಿ ಅವ ಬಾಳ.
ಮತ್ ಮುಂದೆ ಯಾಕೆ ಬರ್ಬೇಕ್ರಿ?
ಏ ಅಪ್ಪ, ಇಲ್ಲಿ ಬಾ, ಇಲ್ಲಿ ಬಾಳ ಹೊಡೆದ ನಿಂದು.
ಯಾಕೆ ಒಲೆ, ಯಾಕೆ ಏನಾಯ್ತು ಮತ್ತೆ?
ಏನ್ ಮಾಡ್ದ ನಿಂದು? ಹುಡುಕ್ ನೋಡ್ ಮತ್ತೆ.
ಏ,
ಏನ್ ತಿಳಿದ್ರಿ?
ಯವ್ವ, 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 ಹಿಂಗ್ ಮಾಡ್ಬೇಡ್ರು.
ನನಗೆ ಯಾಕೆ ಒಳ್ಳೆ?
ಆಯ್ತು.
ಡಾಕ್ಟರ್ ಚೀಟಿ ಬರ್ದು ಕೊಟ್ಟಿರ್ತಾರೆ ಗೋಲಿ. ಅದಕ್ಕೆ ನೀನ್ ಸ್ಥಾನಿಕ ಹೋಗು.
ಅದೇ ಡಾಕ್ಟ್ರಿ ಹೊಡಿತಿ.
ಹೋಗ, ಚೀಟಿ ತರ್ರಿ ಪಾರ ಹಂಗೆ ಅದ.
ಚಿಟ್ಟ್ಯಾಗ ನಾಲ್ಕು ಗೋಲಿ ಅವ್ರಿ. ನಾಲ್ಕು ಗೋಲಿ ಮುಂಜಾನೆ, ಮಧ್ಯಾಹ್ನ, ಸಂಜೆ, ಅವು ಮೂರು ಒಂದೊಂದು ಎರಡೆರಡು ಓ, ನಿಮ್ಮ ಅಪ್ಪಗ ಆರಾಮಿಲ್ಲ ಎಲ್ಲೇ?
ನಾವ್ ತಗೋಬೇಕನ್ರಿ? ಏ, ಇಲ್ಲ ಇಲ್ಲ.
ಅವ್ರಿಗೆ ರೀ.
ನೀ ಇಲ್ಲಿ ಬರ್ಬೇಡ, ಹೋಗ್ ಕಡೆ.
ನಗುತ್ತಲ್ಲ ಮತ್ತೆ ಯಾವ
ಹೋಗ್ ಕಡೆ, ಬರೇ ನಕ್ಕೋತ. ಆಕಿನ ಬೈಲಿ ಹೋಗ್, ಅದಕ್ಕೂ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ.
ಚೀಟಿ ಗೋಲಿ ತರ್ಬೇಕನ್ರಿ?
ನೋಡಿ ಏನ್ ತರ್ತಾವು.
ಹಾ, ಇಲ್ರಿ.
ಯಾವ್ರಿ ಸರ್?
ಇವ್ ಎದಕ್ ಎದಕ್ ಬರ್ತೀರ ನೀ? ನೀ ಸುಮ್ಮ ಹೋಗ್ ಕೂಡೋಗ್ ನೀ ಸಣ್ಣ
ಸರ್, ಬಾಳ ಇವತ್ತ ಗ್ರೂಪ್ ಬಂದಾರ ಗ್ರೂಪ್.
ಯಪ್ಪ, ನೀ ಬಾರೋ ಯಪ್ಪ, ನೀ ಕುಂದ್ರು.
ಏ ಅವ್ವ, ನೀ ಏನ ಹಿಡ್ಕೊ
ಯವ್ವ, ಯಪ್ಪ, ಬಾರೋ.
ಏ, ಯವ್ವ ಬೇ, ಯಪ್ಪ.
ಯಪ್ಪ, ಬಾರೋ, ನೀ ಇರ್ಲಿ ಬಾ.
ಒಂದು ಕೆಲಸ ಮಾಡು.
ಸುಮ್ಮನೆ ನಿಂದಿರ್ತಾರೆ.
ಸುಮ್ಮನಿಂದ್ರ. ಈಗ ಇವು ನಾಲ್ಕು ಗೋಲಿ ಬರ್ದೀನಿ.
ಹಾ.
ಅವು ಏನ್ ತೋ ಸಂಡಾಸ್ ಅಂತ ಸಂಡಾಸ್
ಯಾವ ಸಂಡಾಸ್?
ಏನ್ ನಡೆದ, ಏನ್ ಮಾತ ಒಂದು ಗೊತ್ತಾಗಲ್ಲ
ಸುಮ್ಮನೆ ಹೋಗ್ ಕೂಡು.
ಏ, ಇಲ್ರಿ, ಸುಮ್ಮನೆ ನಿಂದಿರ್ತೀನಿ ಈ ಸಲ, ಲಾಸ್ಟ್ ಲಾಸ್ಟ್ ಲಾಸ್ಟ್.
ಆಮೇಲೆ ಸುಮ್ ಕೂಡ್ಲಿಲ್ಲ ಅಂದ್ರೆ ಜರಿ ಹೋಯ್ತು ನೋಡಿ ಹೇಳಕತ್ತೀನಿ. ಈಗ ಅವು ಚಿಟ್ಟಿ ತೋರಸಲೆ ಎರ್ಬೇಸಿ.
ಇಲ್ಲ ಇಲ್ಲ.
ಈ ಎಂತ ಹುಚ್ಚ ಫ್ಯಾಮಿಲಿ.
ಎಲ್ಲೆಲ್ಲಿ ಬರ್ತಾವಲ್ರಿ.
ಇವು ನಾಲ್ಕು ಗೋಲಿ ಅವ.
ಸರ್,
ನಾಲ್ಕು ಗೋಲಿ ಬರ್ದೀನಿ. ಮುಂಜಾನೆ ಊಟ ಮಾಡೋದಕ್ಕಿಂತ ಪೈಲೆ.
ಊಟ ಮಾಡ್ಲಿಲ್ಲ ಅಂದ್ರೆ, ಊಟ ಮಾಡಿದ್ರ ಅಂದ್ರೆ?
ಊಟ ಮಾಡಿ ಮತ್ತೆ ಇನ್ನ ಎರಡು ಟ್ಯಾಬ್ಲೆಟ್ ಅವ ಅಲ್ಲೇ ಗಪ್ ಕೂಡು. ಅವ ಮುಂಜಾನೆ ಸಂಜಿಗೆ ಎರಡು ಅವು ಇನ್ನ ಎರಡು ಅವಿಲ್ಲ, ಅವು ಮಧ್ಯಾಹ್ನ ಮುಂಜಾನೆ.
ಸರ, ನಿಮ್ದು ಪ್ಯಾಂಟ್ ಇದು ಒಂದೇ ಅದ ನೋಡ್ರಿ, ಕಲರ್ ಕಲರ್ ಮ್ಯಾಚಿಂಗ್.
ಇಲ್ಲ ಲೇ, ಇಲ್ಲ, ನೀಲೇ ಅದ ಲೇ.
ಹೌದೇನ್ರಿ? ಇದು ಕರಿದ, ಇವು ಕೆಂಪು ಅದ.
ಇಲ್ಲ, ಇಲ್ಲ.
ಸುಮ್ಕುಂದ್ರ ಅಲ್ಲೇ ಏನ್ ನಡೆದ, ಏನ್ ಮಾತು?
ಅಪ್ಪ, ಇದು ಕೆಂಪು ಕಲರ್ ಅದಲ್ಲ?
ಆಯ್ತು ಬಿಡು, ಆಯ್ತಪ್ಪ.
ಕೆಂಪು, ಗುಲಾಬಿ,
ಕೆಂಪು ಕೆಂಪ.
ಆಯ್ತು, ಇದು ಹೇಳಿನಲ್ಲ, ಆ ಪ್ರಕಾರ ತೋರ್ಸು ಇನ್ನ ಎರಡು.
ಎಲ್ಲಿ ಕೈ ಹಾಕ್ತಲ್ಲ? ಸುಮ್ ಕುದ್ರ ಕೂದಲ ಕೈ ಹಾಕ್ತಲ್ಲ, ಕೂದಲ ಇಲ್ಲ ಕೂತಾನ ಏನಾರ.
ಇಲ್ಲೆಲ್ಲ ಕುಂತಿತ್ತಪ್ಪ, ಬಿಳಿ ಕುದ್ರ ಐತಿ.
ಆಯ್ತ್ ಡಾಕ್ಟ್ರೆ, ಆಯ್ತು.
ನೋಡಿ ನಿಮ್ಗೆ ಯಾಕೆ.
ವಯಸ್ಸಾಗ್ಯದಪ್ಪ ನಮ್ಗೆ, ನಿಮ್ಮಂಗೇನ ಅರ್ಯಾದವ್ರು ಇಲ್ಲ.
ಎಸ್ ಒಂದ್ ಎರಡ್ ಆಗ್ಯಾವೇನ್ರಿ ವಯಸ್ಸು?
ಇಲ್ಲ, ನಿನ್ನ ನಾಲ್ಕು ಆಗ್ಯಾವ.
ಹಾ ರೀ ಡಾಕ್ಟ್ರ್, ಏಟ್ ಐತ್ರಿ?
ಎಲ್ಲ ನಿಮ್ ಪಾರ್ ಕಿರಿಕಿರಿ ಮಾಡಿದ್ದು, ನಿಮ್ ಹೆಂಡತಿಂಗ್ ನೋಡಿದ್ದು, ನಿಂದು ಒಂದು ನೋಡಿದ್ದು. ಒಂದ್ 1000 ರೂಪಾಯಿ ಆಗ್ಯದ, 1000 ರೂಪಾಯಿ ಕೊಡು, ನಾವು ಹೋಗ್ತೀವಿ.
ಬಾಳ ಸರ್, ನಿಮ್ ಲಗ್ನ ಆಗ್ಯದೇನ್ರಿ?
ಏನ ಇಲ್ಲ, ಯಾಕೆ?
ಅದೇ ನಿಮ್ ಮಗಳಿಗೆ ಮಾಡ್ಕೋಬೇಕಂದಿದ್ದೀರಿ.
ಅದು ಲಗ್ನ ಆಗಿಲ್ಲ ಅಂದ್ರೆ ನನ್ನ ಮಗಳಿಗೆ ಎಲ್ಲಿ ಮಾಡ್ಕೋತೀನಿ? ಬಾಜು ಮನೆ ಕಾಳಂಗಿಲ್ಲ.
ಅದು ಬಿಡ್ತೀರಿ ರೊಕ್ಕ ತೊಯ್ಲಕ್ರಿ. ನಿಮ್ಮ ನೋಡ್ಲಿ ಬಾರಿ ಅದಾರ, ನಿಮ್ ಹುಡುಗಿ ಬಾರಿ ನಟಿಬೇಕ್ರಿ ಈಗ.
ನನ್ನ ಹುಡುಗಿ ಐತೆ.
ಸರ್, ನಿಮ್ಮ ಮಗಳ್ರಿ.
ಡಾಕ್ಟ್ರ, 50 ರೂಪಾಯಿ ಇಟ್ಕೋರಿ, ಆಮೇಲೆ ನಿಮ್ಗೆ ಕೊಡ್ತೇನ್ರಿ. ಇರ್ಲಿ ಇಟ್ಕೋರಿ, ಇರ್ಲಿ ಇರ್ಲಿ ಇಟ್ಕೋರಿ, ಇರ್ಲಿ ಇರ್ಲಿ ಇರ್ಲಿ.
ಏನ್ 50 ರೂಪಾಯಿ ಕೊಡ್ತಾನ? ನೀ ಏನ್ ಹೇಳಿ ನಿಮ್ಮ ಅಪ್ಪಗ.
ಯಪ್ಪ, 25 ಹ್ಞೂ, ಹುಡುಗಿ ಬೇಕು.
ಹುಡುಗಿ ಬೇಕಿಲ್ಲ ನಿನಗ? 1000 ರೂಪಾಯಿ
ಆ ಹುಡುಗಿ ನೀವು ಮದ್ವಿ ಮಾಡ್ಕೊಂಡ ಅವ ನೀವು ಫಸ್ಟ್.
ಕುಂದ್ರ ಅಲ್ಲೇ ಹೋಗ್ ಹೋಗ್, ನಾ ರೊಕ್ಕ ಕೊಡ್ತೀನಿ ಏನಾರ.
ಏ ಯಪ್ಪ, ಭಾಳ ಆಯ್ತದು, 25 ರೂಪಾಯಿ ಭಾಳ ಐತಿ.
ಈಗ ಎಷ್ಟು ಬೇಡ, ನೀವೇ ಹೋಗ್ರಿ ಆ ಕಡೆ ಬೈಕೋತ.
ಆಯ್ತು, ಹೋಗ್ ಬಿಡ್ರಿ, ಕೊಡಲ್ಲ ರೊಕ್ಕ ಕೊಡಲ್ಲ ಹೋಗ್ರಿ.
ಓ ನೋಡ್ರಿ ಕಡೆ 25 ರೂಪಾಯಿ ಹೋಗುತ್ತೆ.
ಶಿಷ್ಯ ಏನ್ ಲೇ ಇವು?
ಬರ್ರಿ ಬರ್ರಿ ಡಾಕ್ಟ್ರ್, ಇರ್ಲಿ ಇರ್ಲಿ. ಫೋನ್ ಪೇ ಮಾಡ್ತೀನಿ, ಫೋನ್ ಪೇ.
ಸರ ಅದೇ ಏನ್ ಫೋನ್ ಪೇ ಮಾಡ್ತೀನಿ ರೊಕ್ಕನೇ?
ಪೇಟಿಎಂ ಕರ.
ನಿಮ್ ಫೋನ್ ಪೇ, ನಿಮ್ ರೊಕ್ಕ ನಿಮ್ ಇದ್ರಾಗ ಇಟ್ಕೋರಿ.
ಆಯ್ತು ಬರ್ರಿ. ಇರ.
ಏ, ಈಗ ನೋಡ್ಕೊ, ನೀ ಹತ್ತು ಐವತ್ತು ಅಲ್ಲಿ ಆ ಕಡೆ ಬಂದಾಗ ಕೊಡ್ತೀನಿ ಮಾಮ. ಸರ, ಈಗ ಅವು ನಾಲ್ಕು ಟೈಮ್ ಗೋಲಿ ಕೊಟ್ಟಿನಿ.
ಸರ, ಒಂದು 10 ರೂಪಾಯಿ ಕಾಣಲ್ಲ, ನೀವೇ ತೊಂದ್ರೆ ನೋಡ್ರಿ, 60 ರೂಪಾಯಿ ಇದ್ದಂಗೆ.
ಅವು ಚಂದ ತಗೋ. ಅಲ್ಲೋ, ನಿಮ್ಮ ಅಪ್ಪ 50 ರೂಪಾಯಿ ಕೊಟ್ಟಾನ, ಬೇಕಿದ್ರೆ ನಿಮ್ಮ ಅಪ್ಪ ಕೇಳ.
ಅಪ್ಪ, ಹೌದು.
ಇರ್ಲಿ ತಗೋ, ಹೋಲ್ ಬಿಡು, ನಾನು ಕೊಡ್ತೀನಿ ಆಮೇಲೆ.
ನೀನ್ ನಾನು ಯಾಕೆ ಕಳು ಮಾಡತ್ತಪ್ಪ?
ಹೋಲ್ ಬಿಡು, ಹೋಲ್ ಬಿಡು.
ಯಪ್ಪ, ಹೋಗ್ ಸುಮ್ಮನೆ ಕವರ್.
ಸರ್, 10 ರೂಪಾಯಿ ಕೊಡ್ತೀರ ನೋಡ್ರಿ.
ಹೋಗಲ್ಲ ಯಾರು. ಹಾಯ್, ನಮಸ್ಕಾರ ಅಣ್ಣ ಜವಾರಿ ಮಂದಿಗೆ. ಈಗ ನಮ್ಮ ಆರಿಫ ಏನ ಹೇಳ್ತಾನ ಕೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಇದು ಏನ್ ಈಗ ವಿಡಿಯೋ ಮಾಡಿ ನಾವು ಕಾಮಿಡಿ ವಿಡಿಯೋ ಮಾಡಿವಿ. ಇಂಥ ವಿಡಿಯೋ ನೋಡ್ಲಕ್ಕ ನಮ್ ವಿಶಾಲ್ ಕಂದಗಲ್ ಅವರಿಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you ಎಲ್ಲರಿಗೂ.
ಹಾಯ್.
ಹಾಯ್.
ಎಲ್ಲರೂ ಸಪೋರ್ಟ್ ಮಾಡ್ರಿ ಇದೇ ತರ.
ಹಾ, ಮಾಡ್ತೀವ್ರಿ.
ನಿಮ್ಮ ಆಶೀರ್ವಾದ ಸದಾ ನಮ್ಮ ಮ್ಯಾಗಲೇ ಇರ್ಲಿ.
ಇಲ್ರಿ.
ನೆಕ್ಸ್ಟ್ ವಿಡಿಯೋದಾಗ ಸಿಗಮಣ, ಬಾಯ್.
ಬಾಯ್.